ನಿಮ್ಮ ಸಂಬಳ ನಿಮ್ಮನ್ನು ಶ್ರೀಮಂತನಾಗಿ ಮಾಡುವುದಿಲ್ಲ. ಹಾಗಿದ್ದರೆ ನೀವು twenties ಶ್ರೀಮಂತನಾಗುವುದು ಹೇಗೆ? ನಾವು ವೆಲ್ತಿಯಾಗಲು ತಿಳಿಸುವ ಈ ಟ್ರೂತ್ನಿಂದ ತಿಳಿದುಕೊಳ್ಳಿ. Who do you seek advice from? ನೀವು ಒಬ್ಬರನ್ನು ನಿಮ್ಮ ಜೀವನದಲ್ಲಿ ಇರಲು ಬಯಸಿಲ್ಲದಿದ್ದರೆ ಅವರಿಂದ ಅಡ್ವೈಸ್ ಕೇಳಬೇಡಿ. ನಾವು ಅನೇಕ ಬಾರಿ ಅನೇಕ ಜನರಿಗೆ ಏನು ಮಾಡಬೇಕು, ಏನು ಮಾಡಿದರೆ ಸರಿ ಎಂದು ಕೇಳುತ್ತಿರುತ್ತೇವೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ಅವರ ಅಭಿಪ್ರಾಯ ನೀಡುತ್ತಾರೆ. ಆದರೆ ಆ ಅಭಿಪ್ರಾಯಗಳು ನಮ್ಮನ್ನು ಕನ್ಫ್ಯೂಸ್ ಮಾಡುತ್ತವೆ. ಹೀಗಾಗಿ ನಿಮ್ಮ twenties ನೀವು ಯಾರ ಮಾತನ್ನು ಕೇಳುತ್ತೀರೆಂಬುದನ್ನು ಕೇರ್ಫುಲ್ಲಾಗಿ ಆಯ್ಕೆ ಮಾಡಿ. ಇದರ ಅರ್ಥ ಅವರು ಹೇಳುತ್ತಿರುವುದು ಸರಿಯೇ ಎಂದಲ್ಲ. ನೀವು ಅವರ ಮಾತನ್ನು ಕೇಳಿದರೆ ನೀವು ಅವರ ಬದುಕನ್ನು ಜೀವಿಸಲು ಬಯಸಿದ್ದೀರೆಂದರ್ಥವಾಗಿದೆ. ಇದು ಅವರ ಅಡ್ವೈಸನ್ನು ಅರ್ಥ ಮಾಡಿಕೊಳ್ಳಲು ಕಾನ್ಫಿಡೆನ್ಸ್ ನೀಡುತ್ತದೆ. Protect yourself. ನಿಮ್ಮ twenties ಚಿಕ್ಕ ಫೈನಾನ್ಷಿಯಲ್ ಎಮರ್ಜೆನ್ಸಿ ಕೂಡ ಬದುಕನ್ನು ಹಾಳು ಮಾಡಬಹುದು. ಹೀಗಾಗಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ. ಇದು ಏಕೆಂದರೆ ಅನೇಕರು twenties ಯಾರು ಇನ್ಶೂರೆನ್ಸ್ ತೆಗೆದುಕೊಳ್ಳುತ್ತಾರೆ, ನಾನು ಹೆಲ್ತಿ ಯಂಗ್ ಇದ್ದೇನೆ, ಹೆಲ್ತ್ ಇನ್ಶೂರೆನ್ಸ್ ನಂತರ ತೆಗೆದುಕೊಳ್ಳುವೆ ಎನ್ನುವರು. ಆದರೆ ಇನ್ಶೂರೆನ್ಸ್ ಇದಕ್ಕಾಗಿಯೇ ಇರುವುದು. ನೀವು ನಿಮಗೆ ಮತ್ತು ನಿಮ್ಮ ತಂದೆ ತಾಯಿಗೆ ಹೆಲ್ತ್ ಇನ್ಶೂರೆನ್ಸ್ ಬೇಗನೆ ತೆಗೆದುಕೊಂಡರೆ ಅದು ಕಡಿಮೆ ದರಕ್ಕೆ ಸಿಗುತ್ತದೆ ಮತ್ತು ನೀವು ಅದನ್ನು ಅವೈಲ್ ಮಾಡುವ ಪ್ರಾಬಬಿಲಿಟಿ ಕಡಿಮೆ ಇರುವುದರಿಂದ ನೋ ಕ್ಲೈಮ್ ಬೋನಸ್ ಸಿಗುತ್ತದೆ. ಆದರೆ ಇದರಿಂದ ನೀವು ಭವಿಷ್ಯದ ಯಾವುದೇ ರೀತಿಯ ಅಪಾಯದಿಂದ ಉಳಿಯುವಿರಿ. ನಿಮ್ಮ twenties life insurance ತೆಗೆದುಕೊಂಡರೆ ನಿಮ್ಮ ಬದುಕನ್ನು ಮೂವತ್ತರಿಂದ ನಲವತ್ತು ವರ್ಷಗಳಿಗೆ ಲಾಕ್ ಮಾಡಿಕೊಳ್ಳುತ್ತೀರಾ. Get as much experience as possible. Twenties ನಮಗೆ ಬೇಗನೆ ಸೆಟಲ್ ಆಗಲು ತಿಳಿಸಲಾಗುತ್ತದೆ. ಬೇಗನೆ ಓದನ್ನು ಮುಗಿಸು, ಬೇಗನೆ ಮದುವೆಯಾಗು, ಬೇಗನೆ ಕೆಲಸಕ್ಕೆ ಸೇರು, ಬೇಗನೆ ಮಕ್ಕಳನ್ನು ಮಾಡು. ಇದರಿಂದ ನಾವು ಪೂರ್ತಿಯಾಗಿ ಸೆಟಲ್ ಆಗುವ ಬಗ್ಗೆ ಯೋಚಿಸುತ್ತಿರುತ್ತೇವೆ. ಆದರೆ ನಿಮ್ಮ twenties ನೀವು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಪಡೆದಷ್ಟು ಮೂರು ವಿಷಯದಲ್ಲಿ ಕ್ಲಾರಿಟಿ ಸಿಗುತ್ತದೆ. ಒಂದು, ನೀವು ಎಲ್ಲ ಎಕ್ಸ್ಪೀರಿಯನ್ಸ್ ಬಗ್ಗೆ ತಿಳಿದುಕೊಂಡು ಯಾವುದರ ಮೇಲೆ ಗಮನ ಹರಿಸಲು ಬಯಸುವಿರಾ ಎಂದು ತಿಳಿಯಬಹುದು. ಎರಡು, ಅದನ್ನು ಮಾಡುವುದರಿಂದ ನಿಮ್ಮ ಬಗ್ಗೆ ನಿಮಗೆ ತಿಳಿಯುತ್ತದೆ. ಅಂದರೆ ನೀವು ಯಾವುದರಲ್ಲಿ ಚೆನ್ನಾಗಿದ್ದೀರಾ, ಯಾವುದು ನಿಮಗೆ ಖುಷಿಯನ್ನು ನೀಡುತ್ತದೆ ಮತ್ತು ಯಾವುದರಿಂದ ನೀವು ನ್ಯಾಚುರಲಿ ಹಣವನ್ನು ಗಳಿಸಬಹುದೆಂಬುದು ತಿಳಿಯುತ್ತದೆ. ಮೂರು, ನಿಮ್ಮ ಮನಸ್ಸು ಓಪನ್ ಆಗುತ್ತದೆ. ಅನೇಕ ವಿಷಯ ಮತ್ತು ಜನರಿಂದ ಒಂದು ಹೊಸ ಪರ್ಸ್ಪೆಕ್ಟಿವ್ ಕ್ರಿಯೇಟ್ ಆಗುತ್ತದೆ. ಅದು ಜಗತ್ತನ್ನು ಮುಂಚಿಗಿಂತ ಎಕ್ಸ್ಪ್ಲೋರ್ ಮಾಡಲು ಸಹಕರಿಸುತ್ತದೆ. ಹೀಗಾಗಿ ಎಷ್ಟು ಎಕ್ಸ್ಪೀರಿಯನ್ಸ್ ಗ್ಯಾದರ್ ಮಾಡಲು ಸಾಧ್ಯವೋ ಮಾಡಿ. ಈ ಎಕ್ಸ್ಪೀರಿಯನ್ಸ್ ಕೇವಲ ಜಾಬ್ಗೆ ಸೀಮಿತವಾಗಿಲ್ಲ. ನೀವು ಜನರ ಜೊತೆ ನೆಟ್ವರ್ಕ್ ಮಾಡಿ, ಈವೆಂಟ್ಸ್ಗೆ ಹೋಗಿ ಮಾತನಾಡಬಹುದು. ಅದು ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಇದರಿಂದ ನಿಮ್ಮ ಮೈಂಡ್ಸೆಟ್ ಓಪನ್ ಆಗುತ್ತದೆ ಮತ್ತು ಅವಕಾಶಗಳನ್ನು ನೋಡಬಹುದು. ಇದು ನಿಮಗೆ ಹಣ ಗಳಿಸುವ ಮಾರ್ಗವನ್ನು ತಿಳಿಸುತ್ತದೆ.
Create multiple sources of income. ಇಂದಿನ ಜಗತ್ತಿನಲ್ಲಿ ನೀವು ಕೇವಲ ಜಾಬ್ನ ಇನ್ಕಮ್ ಮೇಲೆ ಜೀವಿಸಲು ಸಾಧ್ಯವಿಲ್ಲ. ಆ ಜನರೇಷನ್ ಈಗಾಗಲೇ ಹೋಗಿದೆ. ಇಂದು ಇನ್ಫ್ಲೇಷನ್ ಮತ್ತು ದಿನನಿತ್ಯದ ನೀಡ್ಗಳು ಎಷ್ಟು ಬೆಳೆಯುತ್ತಿದೆ ಎಂದರೆ ಅದಕ್ಕೆ ನಿಮ್ಮ ಜಾಬ್ನ ಇನ್ಕಮ್ ಸಾಕಾಗುವುದಿಲ್ಲ. ಹೀಗಾಗಿ ನೀವು ಮಲ್ಟಿಪಲ್ ಇನ್ಕಮ್ ಸೋರ್ಸನ್ನು ಮಾಡಲೇಬೇಕು. ಅದು ಫ್ರೀಲ್ಯಾನ್ಸಿಂಗ್, ಇಂಟರ್ನ್ಶಿಪ್ ಆಗಿರಬಹುದು. ಇವೆಲ್ಲವೂ ನಿಮ್ಮ ಟ್ವೆಂಟೀಸ್ನಲ್ಲಿ ಸಾಧ್ಯವಾಗಿದೆ. ಇದು ನಿಮಗೆ ಎಕ್ಸ್ಪೀರಿಯನ್ಸ್ ಮತ್ತು ಪ್ರತಿದಿನ ಯಾವುದರಲ್ಲಿ ಚೆನ್ನಾಗಿದ್ದೇವೆ, ಯಾವುದರಲ್ಲಿ ಚೆನ್ನಾಗಿಲ್ಲ ಎಂಬುದರ ಮೇಲೆ ಕ್ಲಾರಿಟಿ ಸಿಗುತ್ತದೆ. Avoid life style inflation. ಸರ್ಕಾರ ಪ್ರತಿ ಕ್ವಾರ್ಟರ್ ಇನ್ಫ್ಲೇಷನ್ ರೇಟ್ ಇಷ್ಟಿದೆ ಎಂದು ಹೇಳುತ್ತದೆ. ಆದರೆ ನಿಮ್ಮ ಜೀವನದ ಇನ್ಫ್ಲೇಷನ್ ಎಷ್ಟಿದೆ? ನಿಮ್ಮ ಇನ್ಕಮ್ ಹೆಚ್ಚಿದಂತೆ ಇನ್ಫ್ಲೇಷನ್ ಕೂಡ ಹೆಚ್ಚುತ್ತಿದೆಯೇ? ನಿಮ್ಮ ಇನ್ಕ್ರಿಮೆಂಟ್ ಆಗದೆ ನೀವು ಗಾಡಿ ಖರೀದಿಸಿದಿರಿ, ದುಬಾರಿ ಫೋನ್ ಖರೀದಿಸುವಿರಿ, ಸಾಲವನ್ನು ತೆಗೆದುಕೊಳ್ಳುವಿರಿ, ಹೊಸ ಮನೆಯನ್ನು ಖರೀದಿಸುವಿರಿ. ಇವೆಲ್ಲವನ್ನು ನಿಮ್ಮ ಟ್ವೆಂಟೀಸ್ನಲ್ಲಿ ಮಾಡಿ, ಆದರೆ ಒಂದು ಬಜೆಟ್ ಒಳಗಿರಿ. ನಿಮ್ಮ ಟ್ವೆಂಟೀಸ್ನಲ್ಲಿ ಯಾರೂ ಕೂಡ ನೀವು ಶ್ರೀಮಂತರಿರುವಿರಿ ಎಂಬುದನ್ನು ಗಮನಿಸುವುದಿಲ್ಲ. ಯಾರೂ ಕೂಡ ನಿಮ್ಮ ದುಬಾರಿ ವಿಷಯಗಳಲ್ಲಿ ಆಸಕ್ತಿ ಇಟ್ಟಿರುವುದಿಲ್ಲ. ನಿಮ್ಮ ಈಗೋ ಸಮಾಜದಲ್ಲಿ ಉತ್ತಮವಾಗಿರಲು ಇದನ್ನು ಮಾಡಬೇಕು ಎನ್ನುತ್ತದೆ. ನಿಮ್ಮ ಟ್ವೆಂಟೀಸ್ನಲ್ಲಿ ಲೈಫ್ ಸ್ಟೈಲ್ ಇನ್ಫ್ಲೇಷನನ್ನು ಎಷ್ಟು ಕಡಿಮೆ ಮಾಡಲು ಸಾಧ್ಯವೋ ಮಾಡಿ. ಅಂದರೆ live below your means. Invest aggressively and for long term. ನಾವು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ನಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡುವುದರಿಂದ ಕನಿಷ್ಠ ಹನ್ನೆರಡು ಪರ್ಸೆಂಟ್ ರಿಟರ್ನ್ ದೊರೆಯುತ್ತದೆ. ಅದರಿಂದ ಐದು ವರ್ಷದಲ್ಲಿ ನಿಮ್ಮ ಅಮೌಂಟ್ ಡಬಲ್ ಆಗುತ್ತದೆ. ಇಪ್ಪತ್ತು ವರ್ಷದಲ್ಲಿ ಹದಿನಾರರಷ್ಟು ಆಗುತ್ತದೆ. ಇದುವೇ ಕಾಂಪೌಂಡಿಂಗ್ನ ಬ್ಯೂಟಿ ಆಗಿದೆ ಎಂದು ಹೇಳುತ್ತಿದ್ದೆವು. ಆದರೆ ಇನ್ವೆಸ್ಟ್ ಅಗ್ರೆಸಿವ್ಲಿ ಎಂದರೆ ಈ ರೀತಿ ಇದೆ. ಸಾಮಾನ್ಯವಾಗಿ ನಿಮ್ಮ ಸ್ಯಾಲರಿಯ ಇಪ್ಪತ್ತು ಪರ್ಸೆಂಟ್ ಇನ್ವೆಸ್ಟ್ ಮಾಡಲು ಹೇಳಲಾಗುತ್ತದೆ. ಆದರೆ ನಿಮ್ಮ ಟ್ವೆಂಟೀಸ್ನಲ್ಲಿ ನಿಮ್ಮ ಸ್ಯಾಲರಿಯ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ನಷ್ಟು ಇನ್ವೆಸ್ಟ್ ಮಾಡಬೇಕು. ನೀವು ಖರ್ಚನ್ನು ಕಡಿಮೆ ಮಾಡಬೇಕು. ಹಾಗಂತ ಭಿಕ್ಷುಕನ ರೀತಿ ಬದುಕಿ ಎನ್ನುತ್ತಿಲ್ಲ. ಯಾವುದನ್ನಾದರೂ ಒಂದು ಲಿಮಿಟ್ನಲ್ಲಿ ಮಾಡಿ. ನೀವು ಅಗ್ರೆಸಿವ್ ಆಗಿ ಇನ್ವೆಸ್ಟ್ ಮಾಡುತ್ತಿದ್ದರೆ ಅದು ಒಂದು ಸೇಫ್ಟಿ ನೆಟ್ ನೀಡುತ್ತದೆ. ಇದರಿಂದ ನಿಮ್ಮ ತರ್ಟೀಸ್ನಲ್ಲಿ ನೀವು ನಿಮಗೆ ಬೇಕಾದಂತೆ ಬದುಕಬಹುದು. Take risks. ನಿಮ್ಮ ಟ್ವೆಂಟೀಸ್ನಲ್ಲಿ ಇರುವ ಬೆಸ್ಟ್ ಅಸೆಟ್ ಎಂದರೆ ಸಮಯವಾಗಿದೆ. ಹಾಗಿದ್ದರೆ ಈ ಸಮಯವನ್ನು ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳುವುದು ಹೇಗೆ? ಇದಕ್ಕೆ ನೀವು ರಿಸ್ಕ್ ತೆಗೆದುಕೊಳ್ಳಬೇಕು. ರಿಸ್ಕ್ ಸಕ್ಸಸ್ ಅಥವಾ ಫೇಲ್ ಆಗಬಹುದು. ಒಂದು ವೇಳೆ ಫೇಲ್ ಆದರೂ ಅದರಿಂದ ರಿಕವರ್ ಆಗಲು ನಿಮ್ಮ ಹತ್ತಿರ ಸಮಯವಿದೆ. ಆದರೆ ನೀವು ರಿಸ್ಕನ್ನು ಸ್ಟಾಪ್ ಲಾಸ್ ನೀಡಿ ತೆಗೆದುಕೊಳ್ಳಬೇಕು. ಇನ್ವೆಸ್ಟಿಂಗ್ನಲ್ಲಿ ಸ್ಟಾಪ್ ಲಾಸ್ ಬಳಸಲಾಗುತ್ತದೆ. ಉದಾಹರಣೆಗೆ, ನೀವು ಒಂದು ಸ್ಟಾಕ್ ಮೇಲೋಗುತ್ತದೆ ಎಂದು ತಿಳಿದು ನೂರು ರೂಪಾಯಿಗೆ ಖರೀದಿಸಿದ್ದೀರಾ ಎಂದುಕೊಳ್ಳಿ. ಆದರೆ ಅದು ಮೇಲೋಗುವ ಬದಲು ಕೆಳಗೆ ಬರುತ್ತದೆ. ಅದು ಈಗ ತೊಂಬತ್ತು ರೂಗೆ ಬಂದಿದೆ. ನೀವು ಅದನ್ನು ಮಾರಬೇಕಾ ಅಥವಾ ಬೇಡವೇ ಎಂದು ಯೋಚಿಸುತ್ತಿರುತ್ತೀರಾ. ಅದು ಮುಂದೆ ಮೇಲೋದರೆ ನನಗೆ ನಷ್ಟ ಎಂದು ಭಾವಿಸಿ ಅದನ್ನು ಮಾರುವುದಿಲ್ಲ. ನಂತರ ಅದು ಎಂಬತ್ತು ರೂಗೆ ಬರುತ್ತದೆ. ಈಗಲೂ ಕೂಡ ನೀವು ಇಪ್ಪತ್ತು ರೂನ ನಷ್ಟವನ್ನು ತೆಗೆದುಕೊಳ್ಳಲು ರೆಡಿ ಇರುವುದಿಲ್ಲ ಮತ್ತು ಇನ್ನಷ್ಟು ಕಾಯುತ್ತೀರಾ. ಇದಕ್ಕೆ ಅಂತ್ಯವೇ ಇಲ್ಲ.
ನೀವು ಅಧಿಕ ನಷ್ಟ ಅನುಭವಿಸಿದಷ್ಟು ಅದನ್ನು ಉಳಿಸಲು ಯೋಚಿಸುತ್ತಿರುತ್ತೀರಾ ಮತ್ತು ಇನ್ನಷ್ಟು ನಷ್ಟವನ್ನು ಅನುಭವಿಸುತ್ತೀರಾ. ಇದಕ್ಕಾಗಿಯೇ ಸ್ಟಾಪ್ ಲಾಸ್ ಕಾನ್ಸೆಪ್ಟ್ ಬಂದಿದೆ. ಇದರ ಪ್ರಕಾರ ಒಂದು ವ್ಯಾಲ್ಯೂ ತನಕ ನೀವು ಲಾಸ್ ತೆಗೆದುಕೊಳ್ಳಲು ಸಿದ್ಧರಿರುತ್ತೀರಾ. ಆ ಸ್ಟಾಪ್ ಲಾಸ್ ಟ್ರಿಗರ್ ಆದಾಗ ಅದನ್ನು ಸೆಲ್ ಮಾಡುತ್ತೀರಾ. ನಿಮ್ಮ ಬದುಕಿನಲ್ಲೂ ನೀವು ರಿಸ್ಕನ್ನು ಈ ರೀತಿಯಲ್ಲೇ ತೆಗೆದುಕೊಳ್ಳಬೇಕು. ಯಾವುದೇ ರಿಸ್ಕ್ ತೆಗೆದುಕೊಳ್ಳುವಾಗ ಅದರಲ್ಲಿ ಆಗುವ ಕೆಟ್ಟದ್ದು ಏನು ಎಂಬುದನ್ನು ತಿಳಿದುಕೊಳ್ಳಿ. ಅದಕ್ಕೆ ಒಂದು ಸ್ಟಾಪ್ ಲಾಸ್ ಹಾಕಿರಿ. Create a credit score. ಜನರಿಗೆ ಕ್ರೆಡಿಟ್ ಸ್ಕೋರ್ ಹಣವನ್ನು ಉಳಿಸಲು ಒಂದು ಮೆಕ್ಯಾನಿಸಮ್ ಎನಿಸುವುದಿಲ್ಲ. ಆದರೆ ಇದು ಸತ್ಯವಲ್ಲ. ಕ್ರೆಡಿಟ್ ಸ್ಕೋರ್ನಿಂದ ನೀವು ಸಾಕಷ್ಟು ಹಣವನ್ನು ಉಳಿಸಬಹುದು. ನಿಮ್ಮ ಟ್ವೆಂಟೀಸ್ನಲ್ಲೇ ಒಂದು ಕ್ರೆಡಿಟ್ ಸ್ಕೋರ್ ಮಾಡಿ. ಅದಕ್ಕೆ ಉತ್ತಮ ಮಾರ್ಗವೆಂದರೆ ಕ್ರೆಡಿಟ್ ಕಾರ್ಡ್ ಬಿಲ್ಗಳನ್ನು ಪಾವತಿಸುವುದಾಗಿದೆ. ನೀವು ಕ್ರೆಡಿಟ್ ಕಾರ್ಡ್ ತೆಗೆದುಕೊಂಡಿದ್ದರೆ ಅದರ ಖರ್ಚನ್ನು ಲಿಮಿಟೆಡ್ ಇಟ್ಟಿರುತ್ತೀರಾ ಮತ್ತು ಅದರ ಫುಲ್ ಪೇಮೆಂಟನ್ನು ತಿಂಗಳ ಅಂತ್ಯದಲ್ಲಿ ಮಾಡಿ ಮತ್ತು ನಿಮ್ಮ ಹತ್ತಿರ ಇಲ್ಲದ ಹಣದಿಂದ ಏನನ್ನೂ ಖರೀದಿಸಬೇಡಿ. ಇದರಿಂದ ನಿಮ್ಮ ಕ್ರೆಡಿಟ್ ಸ್ಕೋರ್ ಇನ್ಕ್ರೀಸ್ ಆಗುತ್ತದೆ. ಇದರಿಂದ ನಿಮಗೆ ಕಡಿಮೆ ಇಂಟ್ರೆಸ್ಟ್ನಲ್ಲಿ ಸಾಲ ಸಿಗುತ್ತದೆ. ಇದರಿಂದ ನಿಮ್ಮ ಇ ಎಂ ಐ ಕಡಿಮೆಗೊಳ್ಳುತ್ತದೆ. Invest in yourself. ಹಣಕ್ಕೆ ಅಷ್ಟೇ ಅಲ್ಲದೆ ನಿಮಗಾಗಿಯೂ ಅಗ್ರೆಸಿವ್ಲಿ ಇನ್ವೆಸ್ಟ್ ಮಾಡಿ. ಟ್ವೆಂಟೀಸ್ನಲ್ಲಿ ನಿಮಗಾಗಿ ಎಷ್ಟು ಇನ್ವೆಸ್ಟ್ ಮಾಡುತ್ತೀರೋ ಅಷ್ಟೇ ಶ್ರೀಮಂತರಾಗುತ್ತೀರಾ. ನಿಮ್ಮ ಎಜುಕೇಷನ್, ಎಕ್ಸ್ಪೀರಿಯನ್ಸ್, ಫೇಲ್ಯೂರ್ಗಳಿಗೆ ಎಷ್ಟು ಇನ್ವೆಸ್ಟ್ ಮಾಡಲು ಸಾಧ್ಯವೋ ಮಾಡಿಬಿಡಿ. ಬುಕ್ಸ್ ಖರೀದಿಸಿ, ಫಾರಮ್ಗೆ ಜಾಯಿನ್ ಆಗಿ, ಜನಗಳ ಜೊತೆ ನೆಟ್ವರ್ಕಿಂಗ್ ಮಾಡಿ, ಈವೆಂಟ್ಸ್ಗೆ ಹೋಗಿ, ಟ್ರಾವೆಲ್ ಮಾಡಿ. ಇವೆಲ್ಲವೂ ಎಕ್ಸ್ಪೆನ್ಸಿವ್ ಇರಬೇಕೆಂದಿಲ್ಲ. ನಿಮಗೆ ಬುಕ್ ಖರೀದಿಸಲು ಸಾಧ್ಯವಾಗಿಲ್ಲವೆಂದರೆ ಲೈಬ್ರರಿಯಲ್ಲಿ ಬುಕ್ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ. ಇಲ್ಲ ಎಕ್ಸ್ಪೀರಿಯನ್ಸ್ ವ್ಯಕ್ತಿಗೆ ಬುಕ್ ಕೇಳಿ ಓದಿ. ಹಿಂದೆಯೇ ಪ್ರಿಂಟ್ ಮಾಡಿದ ಪುಸ್ತಕಗಳು ಈಗ ಪ್ರಿಂಟ್ ಮಾಡುವ ಪುಸ್ತಕಗಳಿಗಿಂತ ಬೆಸ್ಟ್ ಆಗಿರುತ್ತದೆ. ಪುಸ್ತಕವನ್ನು ಓದಿ, ಜನರನ್ನು ಮೀಟಾಗಿ, ಹೊಸದನ್ನು ಕಲಿಯಿರಿ. ಇವೆಲ್ಲವೂ ನಿಮ್ಮನ್ನು ಮೋರ್ ಸ್ಕಿಲ್ಡ್, ಅವೇರ್ ಮತ್ತು ಹೆಚ್ಚಿನ ಹಣವನ್ನು ಗಳಿಸಲು ಕ್ಯಾಪಬಲ್ ಮಾಡುತ್ತವೆ. ಅವಾಯ್ಡ್ ಡೆಪ್ಟ್. ನಿಮ್ಮ ಟ್ವೆಂಟೀಸ್ನಲ್ಲಿ ಎಂತಹ ರೀತಿಯ ಲೋನ್ನಿಂದಲೂ ದೂರವಿರಿ. ನೀವು ಕೇವಲ ಎಜುಕೇಷನ್ ಲೋನ್ ತೆಗೆದುಕೊಳ್ಳಬಹುದು. ಇದನ್ನು ಬಿಟ್ಟು ನಿಮ್ಮ ಟ್ವೆಂಟೀಸ್ನಲ್ಲಿ ಬೇರೆ ಲೋನ್ಗಳನ್ನು ತೆಗೆದುಕೊಳ್ಳಬೇಡಿ. ಇದಾಗಿತ್ತು ಹತ್ತು ವೆಲ್ತಿ ಟ್ರೂತ್. ಇವುಗಳಲ್ಲಿ ಯಾವುದು ಪವರ್ಫುಲ್ ಎನಿಸಿತು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.